ಇಲ್ಲಿ ಒಂದ್ ವರ್ಷ ಆಯ್ತು ಈಟ ಗೋಳಾಡ್ಕೊಂಡ್ ತಿರುಗಾಡಕತ್ತೀರಿ. ಏನಂತ ವಿಚಾರಣೆ ಮಾಡ್ಲಿಲ್ಲ, ಎಂತ ಮಾಡಿಲ್ಲ ಅವ್ರು ಯಾರು.
ಯಾರಮ್ಮ ಅವನು?
ತಳಿಬಿಡಿ ಅಂತ ಹೇಳ್ರಿ, ಮಾಳ ಪೂಜಾರಿ ಅಂತ ಹೇಳಿರಿ.
ಏನು ಮಾಡ್ಯಾರಮ್ಮ ನಿಮ್ಗೆ ಅವರು?
ನಮ್ಗೆಲ್ಲ ಹೊಲ ಮನೆ ಓಟು ಕಸ್ಕೊಂಡ್ರಿ, ಓಟು ನನ್ನ ಗಂಡನ ಮನೆ ಆಸ್ತಿ ಮಾರ್ಯಾನ, ದುಡ್ಡು ತಿಂದ, ನಾವೆಲ್ಲ ನನ್ ನನಗೆಲ್ಲ ಜೀವನ ಹಾಳು ಮಾಡ್ಯಾನ ನನಗೆ ಎರಡು ಮೂರು ಸಲ.
ಅಲ್ಲ, ನಿಮ್ಗೆ ಅವ್ರಿಗೆ ಏನು ಸಂಬಂಧ?
ಹಿಂಗೆ ತುಮಕೂರು ಮಠದಾಗ ಇರ್ತಿದ್ರಿ, ಫೋನ್ ನಂಬರ್ ಕೊಟ್ಟು ಪರಿಚಯ ಆಗಿ ನಾನು ಎಲ್ಲ ರೀತಿಯಲ್ಲಿ ನಿನಗೆ ಭಾಳ ಕೊಡ್ತೀನಿ, ನಿನಗೇನು ನಾನು ಅನ್ಯಾಯ ಮಾಡೋದಿಲ್ಲ, ನಾ ಮೋಸ ಮಾಡೋದಿಲ್ಲ.
ಹಾಂ, ನಿಮ್ಮ ಹಾಂ ಹಾಂ
ಮಠದ ಭಕ್ತರೇನ್ರಿ ಅವ್ರು?
ನಾವು ಮಠದ ಭಕ್ತರಿ. ಅವನು ಅಪ್ಪ ಕಾಸ ಶಿಶು ಮಗರಿ, ಇಪ್ಪತ್ನಾಲ್ಕು ಗಂಟೆ ಅಪ್ಪರಿಂದ ಇರ್ತಾನ್ರಿ ಜೋಳಿಗೆ ಹಿಡ್ಕೊಂಡು.
ಹ್ಞೂ.
ನಿಮ್ಮನ್ನ ಪುಸಲಾಯಿಸಿ
ನಾವು ಒಂದು ನಂಬಿಕೆ ವಿಶ್ವಾಸ ಮಾಡಿ ಇಂಥ ಮಠಾಧೀಶರು ಅಂತ ಇರ್ತಾರಂದಾಗ ಯಾಕೆ ಮೋಸ ಮಾಡ್ತಾರಂತ ನಂಬಿವ್ರಿ. ನಮ್ಗೆ ಜೀವನ ಹಾಳು ಮಾಡಿಟ್ಟ ನಾವು
ನೀವು ಅವನ್ನ ನಂಬಿ ನಿಮ್ಮ ಗಂಡಿಗೆ ಬಿಟ್ಟು ಬಂದಿರಿ.
ಇಲ್ಲ ಸತ್ತನ.
ಎಲ್ಲಾನು ಬಿಟ್ಟು ಬಂದಿರಿ, ಎಲ್ಲ ರೊಕ್ಕಿಲ್ಲ.
ಹ್ಞೂ ಹ್ಞೂ
ನಮ್ಮ ಮನೆ ಅನ್ನೋದಕ್ಕೆ ಸಾಮಾನು ಕಟ್ರ ಬಾಡಿಗಿದ್ದವ್ರು.
ಹ್ಞೂ ನಿಮ್ಮನ್ನೆಲ್ಲ ಬಳಸ್ಕೊಂಡು ಕೈ ಬಿಟ್ಟಣ.
ಹಾ, ಕೈ ಬಿಟ್ಟನ್ರಿ. ನಾ ಏನು ಮಾಡಿಲ್ಲ, ನಾ ಏನು ಮಾಡಿಲ್ಲ ಅಂತ ಹೇಳ್ಕೊಂತ ತಿರುಗಾಡ್ತಾನ್ರಿ.
ನಿಮ್ ನಿಮ್ದು ಯಾವ ಊರಮ್ಮ?
ನಮ್ಮದು ನಾರಾಯಣಪೇಟೆ ಕಡೆ ಇರೋ ಕಡೆ ಅಂದ್ರ ನಮ್ಮ ತವ್ರ ಮನೇಲೆ ಬಸಂತಪುರ ರೀ.
ಬಸಂತಪುರ.
ಅಲ್ಲ, ನೀವು ಎಲ್ಲಿಂದ ಬಿಟ್ಟು ಬಂದಿರಿ ಅವನ ಜೊತೆಗೆ ರೀ?
ಇವ್ರು ಹೆಂಗೆ ಪರಿಚಯ ನಿಮ್ಗೆ ಮಾಳಪ್ಪ?
ಇವ್ರ ಅಬ್ಬೆ ತುಮಕೂರು ಮಠದಲ್ಲಿಂದ ಪರಿಚಯ ಆಗ್ಯಾರ ನೋಡ್ರಿ.
ಹ್ಞೂ, ಏನು ಸ್ಟಾರ್ಟಿಂಗ್ ಏನು ನಿಮ್ಗೆ ಅರೆಸ್ಟ್ಮೆಂಟ್ ಮಾಡ್ರಿ?
ಏನು ಹೆಂಗೆ ಪರಿಚಯ ನಿಮ್ಗೆ ಅವರು?
ನಮ್ಗೆ ಹೆಂಗಿಲ್ರಿ, ನಮ್ದು ಏನು ಸ್ವಲ್ಪ ಹಿಂಗೆ ಸಮಾಜ ಅದ ಹಂಗೆ ಅಂತ ಯಾರೋ ನಿಮ್ಮಂತರ ಮುಂದೆ ಹೇಳ್ತಿದ್ದೀವಿ ನಾವು. ಹೇಳೋ ಮುಂದೆ ಕೇಳ್ಕೊಂಡು ನನಗೆ ಫೋನ್ ನಂಬರ್ ಕೊಟ್ಟು ನಾನು ಆಸ್ತಿ ಮಾರೇನ್ರಿ.
ಹ್ಞೂ ಅವನೇ ನಿಮ್ಮ ಗಂಡ ಆಗಿರ್ತೀನಿ ಅಂತ ಬಾಳ್ಕೊಟ್ಟಿದ್ದ.
ಗಂಡ ಆಗಿರ್ತೀನಿ, ಭಾಳ ಕೊಡ್ತೀನಿ, ನಿನಗೆ ಯಾವುದೇ ರೀತಿ ನಾ ಮೋಸ ಮಾಡೋದಿಲ್ಲ, ನಾ ಇಂಥ ಮಠಾಧೀಶರಂದಿರ್ತೀನಿ, ಅವರೇ ನನ್ನ ನಂಬ್ಯಾರ ತಮ್ಮ ಅಂತೇಳಿ, ನೀನ್ ಯಾಕೆ ನಂಬೋದಿಲ್ಲ ನನಗ ಅಂತೇಳಿ ಬಾ ಎಷ್ಟು ರೀತಿಯಲ್ಲಿ ನಾವು ಮಠಕ್ಕೆ ಹೋಗಿ ಹೇಳಿವ್ರಿ.
ಹ್ಞೂ ಹ್ಞೂ ಹ್ಞೂ
ಅಪ್ಪವ್ರ ಕಿವ್ಯಾಗ ಹಾಕೊಂಡಿಲ್ರಿ ಇದು.
ಈಗೆಲ್ಲ ನಿನ್ನ ನಿಮ್ಮ ಆಸ್ತಿ ಮಾರಿಸಿ ನಿಮ್ಮನ್ನೆಲ್ಲ ಬಳಸ್ಕೊಂಡು ಕೈ ಬಿಟ್ಟಾನ.
ಎಲ್ಲ ಬಳಸ್ಕೊಂಡು ಎಲ್ಲ ಜಳ ಜಳ ಮಾಡಿ ಇವ್ರು ನಾ ಏನೂ ಮಾಡಿಲ್ಲ, ಭಾಳ ಶ್ರೇಷ್ಠ ಇನ್ನೆ ಅಂತೇಳಿ ಒರಿಜಿನಲ್ ಹೊಸ ಕಾಗದ ಪತ್ರ ಡಾಕ್ಯುಮೆಂಟ್ಸ್ ಹೊಸ ತನ್ನಲ್ಲಿ ಇಟ್ಕೊಂಡು ನನಗೆ ಒಂದು ಡೂಪ್ಲಿಕೇಟ್ ಆಧಾರ್ ಕಾರ್ಡ್ ಮಾತ್ರ ಕೊಟ್ಟನ್ರಿ ಅವ.
ಹ್ಞೂ
ಏನ್ರಿ
ಮಕ್ಕಳದೆಲ್ಲ ಹಂಗೆ ಮರಿ ಮಕ್ಕಳು ಮರಿ ಓದ್ಸೋದು ಎಲ್ಲ.
ಮಕ್ಕಳು ಮರಿ ಏನ್ರಿ ಒಂದ್ ಮಗನ ಸಿದ್ಧಗಂಗಾ ಮಠದ ಸಾಲಿಗೆ ಬಿಟ್ಟಿವಿ, ಇವಾಗ ಖರ್ಚು ಮಾಡಿ ಓದ್ಸಕ್ಕೆಲ್ಲ ಮಗನ ಮನೆಗೆ ಇಟ್ಕೊಂಡು ಕುಂತೀವ್ರಿ. ಮಗನಿಗೆ ನಾವು ಹುಚ್ಚಾಪ್ಸಿ ಏನೋ ಮಾಡಿಸಿಟ್ಟನ್ರಿ, ಒಟ್ಟ ಮಗ ಒಕ್ಕಲಿಲ್ಲ. ಮಗನಿಗೆ ಒಂದ್ is medicine ಆಗ್ಯಾವ್ರಿ, ದವಾಖಾನೆ ತೋರ್ಸಿ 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 ಎಷ್ಟಂತ ಮಾಡಮ್ರಿ. ನಿನ್ನ ಮಗನ ಕಲಾಸ್ ಮಾಡ್ತೀನಿ, ನೀನ್ ಏನ್ ಮಾಡ್ತೀವಲ್ಲ ಮನೆ ತಗೊಂಡ್ ಅಂತನ್ರಿ. ನಿಮ್ಮ ತಾಯಿ ಮಗನ ಎತ್ತದ ಎಟ್ಟ ತಾತದ ಅಂತಾನ.
ಇಲ್ಲಿ ನಾಳೆಗೆ ಬರ್ರಿ ಅಮ್ಮ ನೀವು.
ಸಿಗಲಿಲ್ಲ ಅಂದ್ರೆ ನಾವ್ ಏನೇನ್ ಮಾಡ್ಕೊಂಡ್ ಸಾಯ್ತ್ರಿ, ಸೂಸೈಡ್ ಮಾಡ್ಕೊಂತೀವಿ. ನಾವಂತ ಇರೋದಿಲ್ಲ ಏನ್ರಿ, ನಮ್ಗೆ ಇರ್ಲಾರ್ದಂತ ಪರಿಸ್ಥಿತಿ ಮಾಡಿಟ್ಟ ನಾವ. ಏನ್ರಿ ಮಾರಿ ತೋರ್ಸಲಾರ್ದಂಗ ಮಾಡ್ಯಾನ ಸಮಾಜಕ್ಕೆ ನಮಗ. ಇಲ್ಲ ನೋಡ್ರಿ.
ಏನಂತಾರೆ ಮಹಿಳಾ ಆಯೋಗದವರು?
ನೀ ಬೇಕಾದಲ್ಲಿ ಹೋಗಂತನ್ರಿ. ಮಹಿಳಾ ಆಯೋಗಕ್ಕೆ ಹೋಗೋ, ಮಹಿಳಾ ಮತ್ತು ಕಲ್ಯಾಣ ಮಕ್ಕಳ ಕಲ್ಯಾಣ ಇಲಾಖೆಗೆ ಹೋಗಿ ನೀನ್ ಏನ್ ಮಾಡಿದ್ ನನಗೆ ಏನ್ ಮಾಡಂಗಿದ್ದಿ ನೀನ್ ಅಂತನ್ರಿ. ದುಡ್ಡು ಅದ ನನ್ನ ಬಳಿ, ಕಾರ ಅದ, ಹುಡುಗರ ಕಾನೂನು ಅದ ನನಗ ಅಂತನ್ರಿ. ಏನು ಬಂದದ್ದು ಮಾತಾಡಕತ್ತನ್ರಿ. ಬಾಯಿ ಬಂದು ಮನೆ ತಂದು ನ್ಯಾಯ ಕೇಳಕ್ ಹೋದ್ರು ಜೀವ ಹೋಗಂಗ್ ಹೊಡೆದಾರ್ರಿ ನನಗೆ ಎಳದಾಡಿ ಅಂಡ್ರು ಮಕ್ಕಳು ಎಲ್ಲರಿ.
ಅವ್ರಿಗೆ ಆಲ್ರೆಡಿ ಮದುವೆ ಆಗ್ಯದ ರೀ.
ಹ್ಞೂ ರೀ, ಮದುವೆ ಮಾಡಕ್ಕಂತ ಅಂತ ಮಾತು ಅದಕ್ಕೆ ಮದುವೆ ಆಗ್ಯದ್ರಿ.
ಅಲ್ಲ, ಆತಗೆ ಮದ್ವೆ ಆಗ್ಯದ್ರಿ?
ಊರಾಗ ಒಬ್ಬಾಕಿ ರಂಡಿ ಆಳ.
ಅಲ್ಲ, ಮದ್ವೆ ಆದ್ರೆ ನೀವು ಯಾಕೆ ಮತ್ತೆ ಅವ್ರದ್ದು ಜೊತೆಗೆ ಇದು ಮಾಡಿದ್ರಿ?
ಮದುವೆ ಆದ್ರು ಅಂದ್ರ ನಾನು ಯಾರು ಸಂಬಂಧ ಇಲ್ಲ, ನಾನು ಸಂಸಾರ ಮಾಡೋ ಹಂಗೆ. ಇಲ್ಲಿ ನಾಳೆಗೆ ಎಂಟು ದಿನ ಆಯ್ತ್ರಿ ಎಫ್ I R ಮಾಡಿ ನಾಳೆಗೆ ಎಂಟು ದಿನ ಆಗ್ಯದ್ರಿ.
ಅಲ್ಗಾಡ್ಸ್ಬೇಡ್ರಿ ಅಷ್ಟೇ ನಿಂದ್ರಿಸಿ.
ಅವನ್ ದೊಡ್ಡ ಮಿನಿಸ್ಟರ್ ಕರ್ದಂಗ್ ಕರ್ದು ಕಾರ್ನಾಗ ಕಾರ್ನಾಗ ಹಿಂದು ಆಗಿಂದ ಆಗ್ಲೇ ಮನೆಗೆ ಕಳಿಸ್ಯಾರ ಅವ್ನಿಗೆ ಅರ್ಧ ಗಂಟೆದೊಳಗ.
ಅಂದ್ರೆ ಪೊಲೀಸರು ಕೈ ಕೈ.
ನಾವು ಆರಾಮಿಲ್ಲ ಅಂತ ದವಾಖಾನೆಗೆ ಬಿದ್ದೀವ್ರಿ ಗ್ಲುಕೋಸ್ ಹಚ್ಕೊಂಡು. ಅವ್ನು ಆಗಿದ್ದಾಳಿಂದಲೇ ಮನೆಗೆ ಕಳಿಸಿಬಿಟ್ರು. ನಾವು ಬರತನ ಸತಿಗೆ ತನಿಖೆ ಮಾಡಿಲ್ಲ, ಯಾರು ವಿಚಾರಣೆ ಮಾಡಿಲ್ಲ ಇದನ್ನ.